ನಿತ್ಮಾ ನಿತ್ಮಾ, ಏ ನಿತ್ವಿ, ಬಾಯಿ ಮೇಲೆ ಬ ಬುಕ್ಸ್ ಎಲ್ಲ ಎತ್ತಿಕೊಂಡಿದ್ದೀರಾ? ಶೂ ಪಾಲಿಶ್ ಮಾಡ್ಕೊಂಡ್ರಿ ನಿತ್ವಿ? ಏ ಏ ನಡಿ ಆಚೆ ಉಜ್ಕೊಂಬ. ಚಟ್ನಿ ಸಾಕಾ?
ಟೇಸ್ಟು. ಹ್ಮ್
ಚಪಾತಿ ಜೊತೆ ತಿಂದ್ ನೋಡು. ಇಂದ ಟೈಮ್ ಆಯ್ತು, ನಡೀರಿ ಆಚೆಗೆ. ಕಾಫಿ ಟೀ ಇಲ್ಲ ಸಿಸ್ಟರ್, ಬಾಕ್ಸ್ಗೆ ಹಾಕಿರೋದಲ್ಲ, ಸ್ನಾನ ಮಾಡ್ಕೊಂಬ ಹೋಗು.
ಹ್ಮ್.
ಪುರಿನ ಆಪಲ್ ಹಂಗೆ ಇದೆ, ಬೇಗ ಹೋಗು, ಆಪಲ್ ತಿನ್ಬೇಕು. ಆಟ ಆಡ್ತಾನೆ ಒಂದೊಂದ್ ಸತಿ ಒಂದೊಂದ್ ತರ ಇವನು. ಬೇಕು ಅಂತಾನೆ, ಆಮೇಲೆ ಬೇಡ ಅಂತಾನೆ.
ಇದು ಇದು ಕೊಡ್ಬೇಕು ಅವನಿಗೆ. ಅಪ್ಪು.
ಸ್ಯಾಮ್ ಹಾಯ್ ಅಂತಿದ್ದಾರೆ ನೋಡಿ ಜೋಸಿಸ್ಟರ್. ಕಾಫಿ ಆಯ್ತಾ ಎಲ್ಲಾರ್ದು? ಕಾಫಿ ಸ್ಯಾಮು ಅಂತಿದ್ದಾರೆ. ಹಾಯ್ ಜೋಮಾ, ಗುಡ್ ಮಾರ್ನಿಂಗ್ ಅಂತಿದ್ದಾನೆ ಸ್ಯಾಮ್. ರಾಜ್ ಇದ್ದೀರಾ? ಮಾತಾಡಿ. ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ. ಯಾರೆಲ್ಲ ಹೈಡಲ್ಲಿದ್ದೀರಾ?
ನೀನು ನೋಡು ನಾನು ಚಿಕ್ಕಗೆ. ನಾನು ನೀನು ಒಮ್ಮೆ ಅಪ್ಪು ಅಪ್ಪು ಅಪ್ಪು
ನೋಡು ನೋಡು, ನಾನು ಹೇಳಿಲ್ಲ, ನಾನು ಹೇಳಿಲ್ಲ.
ಒಂದು.
ಹ್ಮ್ ನಿಂಗೂ ಪೀಸ್ ಮಾಡಾಕ್ಬೇಕಾ ಹಂಗೆ?
ಆ?
ಪೀಸ್ ಮಾಡಾಕ್ಬೇಕಾ?
ಮಮ್ಮಿ, ನಂಗೆ ಪ್ಲೀಸ್.
ಏ ಚಟ್ನಿ.
ಅಪ್ಪು ಹೋಗು ಹೋಗು ಹೋಗು. Thank you Sam. ಏ ಓ ಬಾಕ್ಸ್ ಇವಾಗ ತಟ್ಟೆಗೆ ಹಾಕ್ತೀನಿ ನಾನು, ತಿನ್ನಿ ಅಂತ ಬಿಡು. ಅಮ್ಮ ನಾನು ಬಂದೆ. Thank you Sam, thank you Jo sister. ಏನ್ರ ಅದು? ಶೂ ಎಲ್ಲ ಪಾಲಿಶ್ ಮಾಡ್ಕೊಂಡಿದ್ದೀರಾ? ಬಾಟ್ಲಿಗೆ ನೀರಿಡಿ, ಆ ಪಾತ್ರೆ ಇನ್ನ ಜೋ. ಹಾಯ್ ಅಲ್ಲಿ ಅಣ್ಣ, good morning Sam, thank you video ನೋಡಿದ್ದಕ್ಕೆ. ಅಲ್ಲಿ ಅಣ್ಣ thank you.
Parcel.
ಅಮ್ಮ ಆರು ಐಡಿಯಿಂದ ಲೈಕ್ಸ್ ಕೊಟ್ಟಿದ್ದೇನೆ. Thank you Sam, thank you Sam.
Mummy ನಂಗೆ ಇಷ್ಟಪಟ್ಟು ಹಾಕಿದ್ಯಾ?
ಒಂದೇ ಪೀಸ್ ಮಾಡಿ.
ಓಕೆ, ಅಪ್ಪಗೆ
ಚಟ್ನಿನೂ ಹಾಕ್ಲಾ?
ಚಟ್ನಿ ಪಲ್ಯ, ಚಟ್ನಿ,
ನಿತ್ತು
ಇಡ್ಲಿ, ದೋಸೆ, ಸಾಂಬಾರ್, ಚಟ್ನಿ ಚಟ್ನಿ.
ನಿತುಮ ಬಾಟ್ಲಿಗೆ ನೀರು ಹಿಡಿ ನೋಡು. Welcome gold, thank you ಅಲ್ಲಿ ಅಣ್ಣ, thank you Sam. ಅಮ್ಮ ಆರು ಐಡಿಯಿಂದ ಲೈಕ್ ಕೊಟ್ಟಿದ್ದೀನಮ್ಮ. Thank you Sam, thank you so much. Nine members ಇದ್ದೀರಾ ಹೈಡಲ್ಲಿ, ಬೇಗ ಬರುತ್ತೆ ನಾಳೆ. ಹಾ ನಾಳೆ ನಾಳೆ ಹೌದು ನಾಳೆ ಬರುತ್ತೆ. ಚಟ್ನಿ ಹಾಕ್ಬಿಡಿ ಖಾರ ಅಂತ ಹೊರಗೆ ಹೊಡ್ತಾರೆ. ಹಾ thank you ಅಲೇನಾ, thank you. ನಮ್ಮ ಡ್ಯೂಟಿಗೆ ಟೈಮ್ ಆಯ್ತು. Okay okay Sam, bye, thank you so much. Sir ಇವತ್ತು ನಿಮ್ಗೆ ಒನ್ ಅವರ್ ಕೊಡ್ತೇನೆ ಆಯ್ತಾ? ಹೇಗಿದೆ ಕೋಲ್ಡ್ ಇವಾಗ? ಹಾ ಪರವಾಗಿಲ್ಲ.
ಚತುಮಾ, ಬೇಗ ಡ್ರೆಸ್ ಹಾಕೋ, ಊಟ ಮಾಡಿ ಅಂತೆ, ಟೈಮ್ ಆಯ್ತು.
ನಂಗೆ ಕೂಡ ಕೊಟ್ಟೆ ಮಮ್ಮಿ.
ಇವತ್ತು ಮಂಡೇ ಅಲ್ಲ, ಚಾವಿ ಮಾಡಲ್ಲೇನು?
ಮಂಡೇ ಇವತ್ತು?
ಹ್ಞೂ.
ಮಂಡೇ ಲೀವ್ ಅಲ್ಲ ಮಮ್ಮಿ?
ಸಂಡೇ ಲೀವ್ ಮಗನೇ, ಡೈಲಿ ಲೀವ್ ಹಾಕೊಂಡೆ ಇದ್ದೋಗು. ಅಮ್ಮ ಡ್ಯೂಟಿಗೆ ಟೈಮ್ ಆಯ್ತು ಅಮ್ಮ. ಸರಿ, ಬಾಯ್ ಬಾಯ್ ಸ್ಯಾಮ್, ಬಾಯ್.
ಏನಿಲ್ಲ.
ಎಷ್ಟು ಬಾಟ್ಲ್ ದೊಡ್ಡದಾದ್ರೆ ಎಂತಪ್ಪ, ನೀನ್ ಕುಡಿಬೇಕಲ್ಲ ನೀರ್ನ.
ನಂಗೆ ಏನು ಕುಡಿಯಕ್ಕಾಗಲ್ಲಪ್ಪ.
ಹಾ, ಮತ್ತೆ ಕುಡಿಬೇಕಲ್ಲ, ಅರ್ಧ ಅರ್ಧ ಇಟ್ಕೊಂಡು ಹೋಗ್ಬೇಕು ಸುಮ್ನೆ.
ನಾನು ಕೂಡ ಅದನ್ನ ಇಟ್ಕೊಂಡು ಹೋಗ್ತಾ ಇರೋದು.
ಡ್ಯೂಟಿಗೆ ಟೈಮ್ ಆಯ್ತು, ಸರಿ ಓಕೆ ಬಾಯ್ ಬಾಯ್ ಸ್ಯಾಮ್, ಬಾಯ್ ಅಂತಿದ್ದಾರೆ ನೋಡಿ ಜೋ ಮಕ್ಕಳು.
ಮಮ್ಮಿ, ಇದನ್ನ ಅಂತ ಎತ್ ಬಿಸಾಕ್ಬೇಡ, ಇದನ್ನ ಎತ್ ಬಿಸಾಕ್ಬೇಡ. ಇಲ್ಲಿ ಇಟ್ಕೊಂತೀನಿ.
ಇದು ತ್ರೀ ಕವರ್ಸ್ ಎತ್ಕೊಳ್ಳಿ.
ಕ್ಲೀನಾ?
ಗೋಲ್ಡು ಮಾರ್ನಿಂಗ್ ಜೋ ಮ್ಯಾಮ್, ಹೇಗಿದ್ದೀರಾ ಗೋಲ್ಡು?
ಮಮ್ಮಿ, ರಿಕ್ಷಾ ಬಾಟಲ್ ಇಲ್ಲೇ ಕೊಟ್ಬಿಟ್ಟು ರಿಕ್ಷಾಡ್ದು.
ಗುಡ್ ಮಾರ್ನಿಂಗ್. ಹಾ, ಅಲ್ಲೇ ಇರ್ಲಿ, ನನ್ ಕವರ್ ಎತ್ಕೊಂತ ಹೇಳಿದ್ದೀನಿ, ಅದೆಲ್ಲ ಏನ್ ಮುಟ್ತಾ ಇದ್ಯಾ?
ಯಾಕಂದ್ರೆ ಚಿಕ್ಕ ಚಿಕ್ಕ ಎಲ್ಲ ಮೂರು ಸಿಕ್ಬಿಟ್ಟು ಬ್ಲಾಕ್ ಕಲರ್ದು.
ಹ್ಮ್, ಬ್ಲ್ಯಾಕ್ ಕವರ್ಸ್ ಏನ್ ಅದೇ ಸಿಕ್ತಾ? ಫೋರ್ ಇದೆ ಅಲ್ಲ, ತ್ರೀ ಇದೆ.
ತ್ರೀ ಇಲ್ಲ, ಫೋರ್ ಇಲ್ಲ, ಅಲ್ಲ, ಚಿಕ್ಕದು ಒಳಗಡೆ ಎಲ್ಲ ಬೇಕಾದವೇ ಬೇಕಾದಷ್ಟು. ಯಾವ್ದಿದು? ಚತು ಚತು bottle is ready. Chatu lunch box is ready. Charging bottle is ready. Liquid bottle is ready.
ಓಡು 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 ಓಡು, ನಿಂದಾಯ್ತು. ನಂದು ಇನ್ನೂ ಆಗಿಲ್ಲ ಟೀ ಕಾಫಿ ಬ್ರೇಕ್ಫಾಸ್ಟ್. ಏನ್ ನೀವು ಜೋ ಅಲ್ಲಿ ಜೋ ma'am?
Mummy, tiffin box. ಮತ್ತೆ ಈ ಮ್ಯಾಟ್ ಹಾಕೋದಾ?
ಬೇಡ, ಅದು ಫಸ್ಟ್ ಅದು ದಾಳಂಬ್ರಿ ಎತ್ತು.
ಹಾಕು ಮ್ಯಾಟೆ. ಅಮ್ಮು, ನೀ ತಿನ್ಬಾ. ಬೆಂಡೆಕಾಯಿ ಹಾಕ್ಲ ನೀನ್ ತಿನ್ನಕ್ ಇವಾಗ ಚಪಾತಿಗೆ?
ಆ ಕಡೆ ಎಲ್ಲ ಬಂದಿತ್ತ.
ಹಾ, ಬಾಕ್ಸ್ ಬೇಡ.
ಚಟ್ನಿನೂ
ಏ ಹೋಗು, ಪಪ್ಪ ಕರೀತವ್ರೆ.
ಆ ಬಂದೆ.
ನಿನ್ನೆ ಓಡು ಓಡು ಓಡು. ಚದು, ಚದುಮ, ಬಾ ಬೇಗ. ಟೈಮ್ ಆಯ್ತು ಬಾ ಬಂಗಾರಿ, ಟೈಮ್ ಆಯ್ತು ಬಾ.
ಓದ್ಕೋಬೇಕು. ಅಲ್ಲೇ
ಅಮ್ಮು, ಚಪಾತಿ ಕೊಡ್ಲಾ? ಚೆನ್ನಾಗಿಲ್ಲ. ಚದು, ನಿಂಗೇನ್ ಬೇಕು? ಚಪಾತಿಗೆ ಚಟ್ನಿ ಬೇಕಾ, ಇಲ್ಲಾಂದ್ರೆ ಬೆಂಡೆಕಾಯಿ ಪಲ್ಯ ಬೇಕಾ? ಬೆಂಡೆಕಾಯಿ ಸಾರು ಇಲ್ಲ ರಾತ್ರಿ ಬೆಂಡೆಕಾಯಿ ಪಲ್ಯ, ಇದು ಬೆಂಡೆಕಾಯಿದು ಆಲೂಗಡ್ಡೆ.
ಬೇಡ.
ಬಾ ಬಾ ಮತ್ತೆ ಬೆಂಡೆಕಾಯಿ ತಿನ್ನಕಮ್ಮ. ಬೆಂಡೆಕಾಯಿ ಚಪಾತಿ ಎತ್ಕೊಂಡು ತಿಂತಾಕು.
ಸಾಧು ಪ್ಲೇಟ್ ಊಟ ಬರ್ಸಿದೀನಿ ಬಾ ಮಗ್ನೆ. ಏನ್ ಹಾಕ್ಲಿ ಮಗ್ನೆ? ಬೆಂಡೆಕಾಯಿ ಹಾಕ್ಲಾ? ಹಾ, ಮತ್ತೆ ಚಟ್ನಿ ಹಾಕ್ಲಾ? ಬೀನ್ಸ್ ಪಲ್ಯ ಹಾಕ್ಲಾ? ಹ್ಮ್ ಇಂದ
ಬೀನ್ಸ್ ಪಲ್ಯನು ಮತ್ತೆ ಇದು ತಿಂದ್ರೆ ಏನಾಗುತ್ತೆ?
ಏನು ಆಗಲ್ಲ, ಬರೀ ಹಾಕೊಂಬ ಊಟ ಮಾಡಿ ಅಂತೆ.
ಬೆಂಡೆಕಾಯಿ ಒಂದು ಹಾಕು ಮಮ್ಮಿ ಸ್ವಲ್ಪ.
ಹ್ಮ್,
ನಂಗ ನಂಗ ಇದು ಕೂಡ ಮಮ್ಮಿ.
ಚಪಾತಿ ಪಲ್ಯ,
ಚಪಾತಿ ಏನ್ ಪಲ್ಯ?
ಬೀನ್ಸ್ ಪಲ್ಯ.
ಬೀನ್ಸ್ ಪಲ್ಯನಾ? ಮತ್ತೆ ಹಂಗೆ ಇದಾಕು.
ಬೆಂಡೆಕಾಯಿ ಬೇಡ, ಚಟ್ನಿ ಹಾಕಿದೀನಿ ಹೋಗು. ಪಪ್ಪಾಗೂ ಹಂಗೆ ಸ್ನಾನ ಮಾಡ್ಕೊಂಡು ಬಾ.
ಹಂಗೆ ಸ್ನಾನ ಮಾಡಿಸ್ಕೊಂಡು
ಕೊಬ್ಬರಿ, ಕಡಲೆ ಬೀಜ, ಚಟ್ನಿ. ಎಲ್ಲಿ ಎಲ್ಲಿ? ಬಿಡು, ಕೈಗೆ ಬಿಡು, ರಾಂಗ್ ಬಿಡು,
ಅಯ್ಯೋ
ತೆಗಿ.
ಅಯ್ಯೋ ರಾಂಗಲು ಒಮ್ಮೆ ಕಡುಮೆ.
ಇರುತ್ತೆ, ಕೊಡ್ತೀನಿ ನೀಟಾಗಿ. ಊಟ ಇದೆ, ಹೋಗು.
ಏನು?
ಪ್ಲೇಟ್ ಎತ್ಕೊಂಡು ಹೋಗು.
ಈಗ ಮಮ್ಮಿ ಶರ್ಟ್ ಹಾಕೊಂಡ್ಬಿಡ್ತೀನಿ.
ಶರ್ಟ್ ಬೇಡ ಬಾ, ಮತ್ತೆ ನೆಂದೋಗುತ್ತೆ, ಶರ್ಟ್ ಮೇಲೆ ಎಲ್ಲ ಬೂವ ಬೀಳುತ್ತೆ.
ಏನ್ ಮಮ್ಮಿ ಅದು ಚಪಾತಿ ಹಾಕಿ ಕೊಡ್ತಾ ಇರೋದು?
ಹ್ಮ್, ನೀನು ಬಾ ಬೇಗ. ಊದ್ಕಡ್ಡಿ ಎತ್ಕೊಂಡು ಹಂಚು, ಹೂವು ಹಾಕ್ಬೇಕು, ಪಾಪ ಬಂದು ಹಾಕೊಳ್ತಾರೆ. ನಿನ್ ಊದ್ಕಡ್ಡಿ ಹಂಚು. ಬೇಗ ಬರ್ಬೇಕು ನೀನು, ಮಾಡ್ಬೇಕು ಅಲ್ಲ ಪೂಜೆ, ಬೇಗ ಬರ್ಬೇಕು. ತಲೆ ಬೇಗ ಉಚ್ಕೋ. ಶಾದುಮಾ ತಿನ್ಬಾ ಬಾ, ಚಪಾತಿ ಹಾಕ್ತೀನಿ.
ಪೂಜೆ ಮಾಡ್ಬೇಕಂದ್ರೆ ತಲೆ ಏನು ಉಚ್ಕೋಬೇಕು?
ಏನಿಲ್ಲ.
ನಿನ್ನ ಹಾಕೊಂಡ್ರೆ ಸಾಕು.
ಸಾಕಮ್ಮ. ಅಯ್ಯೋ ತಟ್ಟೆ ಅಂತೀನಿ, ನೀರ್ ಎತ್ಕೋ ಅಮ್ಮು. ಅಯ್ಯೋ ನೀತು, ಹೋಗಮ್ಮ, ರೆಡಿ ಹೋಗಮ್ಮ, ತಲೆ ಒರ್ಚಮ್ಮ. ಪ್ಯಾಂಟ್ ಹಾಕೊಂಬೇಡ, ಆಮೇಲೆ ಹಾಕೊಳ್ಳಿ ಅಂತೆ ಬಾ. ಇನ್ನ ವಾಶ್ರೂಮ್ ಹೋಗಿಲ್ಲಲ್ಲ ಬಾ. ಹೇಳಿದ್ ಕೇಳ ಮಗ್ನೆ, ಫಸ್ಟ್ ತಿನ್ಬಿಡು, ಪ್ಯಾಂಟ್ ಎಲ್ಲ ಮತ್ತೆ ಗಲೀಜಾಗ್ತದೆ. ಮೊನ್ನೆ ತರ ನಿನ್ನೆ ತರ ಚೀಚಿ ಸಾಕ್ ಬಿದ್ದಿಲ್ಲ, ಹಂಗ್ ಬೀಳ್ತದೆ ಪ್ಯಾಂಟ್ ಮೇಲೆಲ್ಲ.
ಸಾಕು ಕೊಡು ಮಮ್ಮಿ.
ಇನ್ನೊಂದು ಅಂಟಿರಿಲ್ಲ.
ಅದು ಹಿಂಗೆ ಜಾಯಿಂಟ್ ಮಾಡ್ರೆ ಅಂಟುತ್ತೆ ಅದು.
ದೂರ ಬಾಗುಂಡು. ಇರು ಇರು ಅಲ್ಲ, ವ್ಯಾನ್ ಟೈಮ್ ಆಗುತ್ತೆ ನೋಡಿ, ಎಂಟೂವರೆ ಆಯ್ತು. ಆಯ್ತಾ ನೀತು?
ಮಮ್ಮಿ ಫಸ್ಟ್ ಆಪಲ್ ತಿನ್ಲಾ?
ಹ್ಞೂ, ಆಪಲ್ ತಿನ್ ಫಸ್ಟ್. ಫಾಸ್ಟ್ ತಿನ್ಬೇಕು, ಟೈಮ್ ಆಯ್ತು. ನೀನ್ ರೆಡಿ ಆಗಮ್ಮ, ಅವನು ರೆಡಿ ಆಗ್ತಾನೆ.
ಮಮ್ಮಿ ಹೌದು,
ಏನು
ನನ್ನ ಹತ್ರ ಇದ್ದಿಲ್ಲಲ್ವ?
ಏನು
ಸರಿ ಸರಿ.
ಕಂದನಿತ್ತು ಇತ್ತುಮಾ ಏನ್ ಹಾಕ್ಲಿ?
ಹ್ಮ್, ಪಲ್ಯ.
ಚಟ್ನಿ.
ಚಟ್ನಿ ಕೂಡ.
ನಿನ್ನಿಂದಾಗಿ ಪಲಾವ್ ಮಾಡೋದ್ ಬಿಡ್ತಾ ಇದೀನಿ. ನಾಳೆ ಪಲಾವೇ ಮಾಡ್ಕೊಡ್ತೀನಿ.
ಹಾ.
ಅಪ್ಪ ಸ್ಪೆಷಲ್ ಕ್ಲಾಸ್ ಇರ್ತದಂತಪ್ಪ, ನಿಂಕ ಬಾಯಿ ಮುಚ್ಕೊಂಡು ಹೋಗು.
ಹ್ಮ್.
ಕರ್ಕೊಂಡ್ ಬರೋರು ಯಾರು?
ಯಾವಾಗ ಮಮ್ಮಿ? ರಾತ್ರಿ ಗಂಟೆ ಇರ್ಬೇಕಾ?
ಇಲ್ಲ, ಸಾಯಂಕಾಲ ಗಂಟ.
ಸಾಯಂಕಾಲ ಗಂಟೆನಾ? ನಾನು ಮಧ್ಯಾಹ್ನ ಗಂಟೆ ಅನ್ಕೊಂಡೆ.
ಇವಾಗ.
ಮಧ್ಯಾಹ್ನ ಸಾಯಂಕಾಲನ?
ನಾನು ಮಾಡ್ತಾನೆ ಒಮ್ಮೆ.
ಹ್ಮ್ ಸೈಡಲ್ಲೇ.
ಅಣ್ಣ.
ಏ ಅಪ್ಪು, ವ್ಯಾನ್ ಇಲ್ದು.
ಹಾ.
ಅಪ್ಪು, ಅಮ್ಮು ಕೈ ಹಿಡ್ಕೊಂಡು. ಏಯ್, ತಟ್ಟೆ ಬೀಳ್ತೀಯೋ? ಅಮ್ಮು ಕೈ ಹಿಡ್ಕೊಂಡು ಸೈಡಲ್ಲೇ ನಡ್ಕೊಂಡ್ ಬರ್ಬೇಕು. ಹ್ಞೂ ಅಲ್ಲ, ಓಡ್ ಬಂದಿ.
ನೀನ್ ಬಾ ಮಮ್ಮಿ, ನೀನ್ ಬಾ.
ಹಾ ಹ್ಮ್ ಹ್ಮ್
ಆಚೆ ಕಡೆ ದೊಡ್ಡ ಮಮ್ಮಿ ಕರ್ಕೊಂಡು ಹೋಗುತ್ತೆ.
ನೀನ್ ತಿನ್ನು. ಇನ್ನ ಆಗಿಲ್ಲ ಗುಂಡು ನಿಂದು. ಫಾಸ್ಟ್ ಫಾಸ್ಟ್ ತಿನ್ನು.
ಅಣ್ಣ.
ಅಣ್ಣ ಸ್ಕೂಲಲ್ಲಿ ಇರ್ತಾನೆ, ಅಣ್ಣ ಸ್ಪೆಷಲ್ ಕ್ಲಾಸ್ ಐತಂತೆ.
ನಾನು ಸಾಯಂಕಾಲ ಕೊಡೋದು. ನಿಂಗೆ ಹೆಂಗ್ ಗೊತ್ತಾಯ್ತು ಮತ್ತೆ?
ಇವಾಗ ಮೆಸೇಜ್ ಹಾಕಿರಿಲ್ಲ.
ನಾನು ಕೇಳಿಸ್ಕೊಂಡೆ. ನಾನು ಮೂರು ಜನ ಹೋಗಿದ್ದು ಕೇಳಿಸ್ಕೊಂಡೆ.
ಇಲ್ಲ.
One, two, three, four, five, six, seven, eight, nine, ten, eleven, twelve, thirteen, fourteen, fifteen, sixteen, sixteen, seventeen, eighteen, eighteen, two hundred two hundred and eighty zero.
ತೂಕ ಜಾಸ್ತಿ. One thousand four hundred and seventy six.
Nine, two, three, four, five, six, seven.
Appu, ಅಣ್ಣದ ಆಗೋಯ್ತು, ನಿನ್ಗಿಂತ ಹಿಂದೆ ಬಂದಿತ್ತು.
ನಾನು ಅಣ್ಣ ನಾವು ಬಂತು ಬೇಗ ತಿನ್ನು.
ಹೋಗು, ವಾಶ್ರೂಮ್ಗೆ ಹೋಗು ಎದ್ದೋಳ್ ಮೇಲೆ. ಟೈ ಈಸ್ಕೊಂಡ್ ಬರ್ತೀರಾ ಬಾ ಇವತ್ತು.
ಅಣ್ಣ, ನೀನ್ ಬೇಗ ಹೋಗ್ಬೇಕು, ಫಸ್ಟ್ ತಿನ್ನು.
ನೀತುಮಾ, ಅವ್ನ್ ಹೋಗ ಟೈ ಕೇಳ್ ಮಗ್ನೆ.
ಹ್ಮ್.
ಇವತ್ತು ಆ ಹುಡ್ಗನ ಹಾಕೊಂಡ್ ಬಂದಿರ್ತಾನೆ. ಆ ಆಂಟಿ ಯಾರಕ್ ಕೊಟ್ರು?
ಗೊತ್ತಿಲ್ಲ.
ಆಂಟಿ ಕೇಳು. ಓ, ಯಾವ ಆಂಟಿ ಇಸ್ಕೊಂಡಿದ್ದು?
ಅನು ಆಂಟಿ.
ಅನು.
ಅಮ್ಮು, ಕೇಳು.
ಆ. ಹ್ಮ್.
ಹ್ಮ್.
ಅದೇ ಅನು ಆಂಟಿ.
ಏ, ವ್ಯಾನ್ ಕಾಯಿ ಆಂಟಿ ನಿನ್ನ ಬರೋದು?
ಹ್ಮ್.
ಹ್ಮ್. ನಮ್ಮ ಆಂಟಿನ ಬರೋದು.
ಅಪ್ಪು, ಆಯ್ತಾ?
ಮಮ್ಮಿ, ನಾನು ಸ್ಕೂಲಲ್ಲಿ ಆದ್ಮೇಲೆ ಐಲೈನರ್.
ಓ, ನಾನು ಇಕ್ತೀನಿ, ಬಂದೆ, ಆಯ್ತು ನಂದು. ಹಂಗ್ ನಿಗರ್ಬೇಡ, ಸ್ಟ್ರೈಟ್ ಆಗಿ ನಿಂತ್ಕೊಂಡ್ ಕುಡ್ದಂಗ್ ಊಟ ಮಾಡೋಗ ಬಗ್ಗು.
ಹಾ ಹಾ ಬಂದೆ ಬಂದೆ, ಆಯ್ತು ಬಂದೆ. ಅಮ್ಮು, ಐಲೈನರ್ ಎತ್ಕೊಂಡಿದ್ಯಾ? ಏನ್ ಬೇಕು? ಚಟ್ನಿನಾ? ಇಡಿ ಇಡಿ. ಪಲ್ಯ ಬಿ- ಇದು.